Hello friends, welcome back Sunny YouTube channel. Friends, Telegram ಗ್ರೂಪಲ್ಲಿ ಕಮೆಂಟ್ ಬಾಕ್ಸಲ್ಲಿ ಎಲ್ಲರೂ ಕೇಳ್ತಾಯಿದ್ರಿ, ಬ್ರೋ ನಾವು ಮ್ಯಾನೇಜ್ಮೆಂಟ್ ಸೀಟ್ ಅಡ್ಮಿಷನ್ ಮಾಡಿಸಿದ್ದೀವಿ, ನಮಗೆ ಸ್ಕಾಲರ್ಶಿಪ್ ಬರುತ್ತೋ ಇಲ್ವಾ ಅಂತ ವಿಡಿಯೋ ಮಾಡಿ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರಾದರೂ ವಿಸಿಟ್ ಮಾಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನಿವಾಗ ಮ್ಯಾನೇಜ್ಮೆಂಟ್ ಸೀಟ್ ಅಡ್ಮಿಷನ್ ಯಾರೆಲ್ಲ ಮಾಡಿಸಿದ್ದೀರಾ ಅಂಥ ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಬರುತ್ತೋ ಇಲ್ಲ ಅನ್ನೋದು ನಾನು ಲೈವ್ ಪ್ರೂಫ್ ಆಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಬರುತ್ತೆ. ಇಲ್ಲಿ ಇಯರ್ ಸೆಲೆಕ್ಟ್ ಮಾಡ್ಕೊತೀನಿ. ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಸ್ಕಾಲರ್ಶಿಪ್ನ ಚೆಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಕೆಳಗಡೆ ಬಂದರೆ ಈ ವಿದ್ಯಾರ್ಥಿ ಅಪ್ಲೈ ಮಾಡಿರೋದು ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಪ್ಲೈ ಮಾಡಿದರೆ ಇವ್ರದ್ದು ಪ್ಯಾರಾಮೆಡಿಕಲ್ ಪ್ರೊಫೆಷ್ನಲ್ ಕೋರ್ಸು ಪ್ಯಾರಾಮೆಡಿಕಲು. ಇಲ್ಲಿ ಇವ್ರದ್ದು ಕೆಳಗಡೆ ನೋಡಿದರೆ ಅಪ್ಲಿಕೇಶನ್ ವೆರಿಫೈಡ್ ನೋ ಇದೆ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಿಂದ ಇವ್ರದ್ದು ಅಪ್ಲಿಕೇಶನ್ ವೆರಿಫೈ ಆಗಿಲ್ಲ. ಎಲಿಜಿಬಲ್ ಎಲಿಜಿಬಿಲಿಟಿ ಎಲಿಜಿಬಲ್ ಇಲ್ಲಿ ಇದೆ ನೋಡಿ, ಮೆನ್ಷನ್ ಮಾಡಿದ್ದಾರೆ. You are not eligible to avail scholarship as your university or board sent your seat type as a private in private or management seat. ಅಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಮ್ಮ ಡಾಟಾನ ನಿಮ್ಮ ನಿಮ್ಮ ಕಾಲೇಜ್ನವರು ಎಸ್ ಎಸ್ ಪಿಗೆ ಶೇರ್ ಮಾಡಿದಾಗ, ಅವರು ವೆರಿಫಿಕೇಷನ್ ಮಾಡಿದಾಗ ನಿಮ್ಮದು ಪೇಮೆಂಟ್ ಸೀಟ್ ಆಗಿರೋದ್ರಿಂದ ನಿಮಗೆ ಯಾವುದೇ ಥರದ ಸ್ಕಾಲರ್ಶಿಪ್ ಹಾಕಲಿಕ್ಕೆ ಮತ್ತು ಹಾಕೋಕ್ಕಲ್ಲ, ನಿಮಗೆ ಯಾವುದೇ ಥರದ ಸ್ಕಾಲರ್ಶಿಪ್ನ ನಾವು ಕೊಡ್ಲಿಕ್ಕೆ ಬರುವುದಿಲ್ಲ ಅಂತ ಅವರು ಇದರಲ್ಲಿ ಹೇಳಿದ್ದಾರೆ. ನಿಮ್ಮದು private seat, private college and full payment ಅಂದರೆ ಮ್ಯಾನೇಜ್ಮೆಂಟ್ ಸೀಟ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ಥರದ ಸ್ಕಾಲರ್ಶಿಪ್ನ ಕೊಡಲಿಕ್ಕೆ ಬರಲ್ಲ ಅಂತಂದು ಅವರು ಮೆನ್ಷನ್ ಮಾಡಿದ್ದಾರೆ. ಯಾರೆಲ್ಲ ಮ್ಯಾನೇಜ್ಮೆಂಟ್ ಸೀಟ್ ಅಡ್ಮಿಷನ್ ಮಾಡಿಸಿದ್ದೀರಾ ಅಂಥ ಸ್ಟೂಡೆಂಟ್ಸು ನೀವು ಒಂದು ಸಾರಿ ಸ್ಟೇಟಸ್ ಚೆಕ್ ಮಾಡ್ಕೊಂಡ್ಮೇಲೆ ನಿಮಗೇನಾದರೂ ಈ ಥರ ಎಲಿಜಿಬಲಲ್ಲಿ ಇತ್ತು ಅಂದರೆ, ಅಪ್ರೂವ್ಡ್ ಆ್ಯಸ್ ಎಲಿಜಿಬಲಲ್ಲಿ ಈ ಥರ ಏನಾದರೂ ನಿಮಗೇನಾದರೂ ಇಶ್ಯೂ ಮೆನ್ಷನ್ ಮಾಡಿದ್ರೆ ಅಂದರೆ ನೋಟಿಸು, ನಿಮಗೆ ಯಾವುದೇ ಥರದ ಸ್ಕಾಲರ್ಶಿಪ್ ಬರಲ್ಲ. ಅದಕ್ಕೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವರು ಅಪ್ಲಿಕೇಶನ್ ಕೂಡ ವೆರಿಫೈ ಮಾಡಲ್ಲ. But S S P scholarship application ಹಾಕ್ಲಿಕ್ಕೆ ಬರುತ್ತೆ, ನೀವು ಹಾಕ್ಬೋದು, S S P scholarship application ಹಾಕ್ಬೋದು. ಬಟ್ ನಿಮ್ಮ ಅಪ್ಲಿಕೇಶನ್ ಅವರು ವೆರಿಫೈ ಮಾಡಲ್ಲ, ನಿಮಗೆ ಯಾವುದೇ ಥರದ ಅಮೌಂಟ್ನ ಅವರು ಕ್ರೆಡಿಟ್ ಮಾಡಲ್ಲ. ಅದಕ್ಕೆ ಒಂದು ಸಾರಿ ನೀವು ಕೂಡ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ಯಾರ್ದೆಲ್ಲ ಈ ಥರ ಬಂದಿದೆ ಅಂತ ವಿದ್ಯಾರ್ಥಿಗೆ ಅಮೌಂಟ್ನ ಕ್ರೆಡಿಟ್ ಮಾಡಲ್ಲ ಅವರು. ಫಸ್ಟ್ ಆಫ್ ಆಲ್ ನೀವು ಹಾಕಿರೋ ಅಪ್ಲಿಕೇಶನ್ನೇ ವೆರಿಫೈ ಮಾಡಲ್ಲ ಅಂದರೆ ನಿಮಗೆ ಅಮೌಂಟ್ನ ಯಾವುದರಲ್ಲಿ ಅವರು ಪೇ ಮಾಡೋಕ್ಕೂ ಆಗಲ್ಲ, ಕೊಡೋಕ್ಕೂ ಆಗಲ್ಲ. ಅದಕ್ಕೆ ಒಂದು ಸಾರಿ ನೀವು ಕೂಡ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.